ಮುಂಡಾಸು ಹೊತ್ತವರು ಮಂತ್ರಿಯಾದರೆ ಅನ್ಯಾಯವೇ ಆಗುವುದು ಸತ್ಯವೆಂದು ಸಾರುವುದು. ಅವರ ಮುಂದೆ ತಲೆಬಾಗುವ ಮಂತ್ರಿಮಂಡಲಗಳು, ಅವನ ಚರಣ ಚುಂಬನೆಗೆ ನಲಿದ ಕುರುಡು ಸಂಸದಗಳು ರದ್ದಾಗಲಿ! ದುಶ್ಯಾಸನ ನಗೆಯಲ್ಲಿ ದ್ರೌಪದಿಯ ಕಂಬಳ ಹರಿಯುವ ಹೊತ್ತಿಗೆ ನ್ಯಾಯಾಲಯ ಪ್ರಶ್ನಿಸುತ್ತವೆ, ನೀನು ಶುದ್ಧವೇ ಎಂಬುದಕ್ಕೆ ಪುರಾವೆಯೇನು? ಹೆಜ್ಜೆ ತೂರಿದ ನ್ಯಾಯ ವ್ಯವಸ್ಥೆ, ಅವನ ನಯವಾಂಚನೆಯ ಬೆನ್ನಿಗೆ ಓಡುವ ಕಾನೂನು ಪುಸ್ತಕ ಅಗ್ನಿಗೆ ಆಹುತಿಯಾಗಲಿ! ಅರಸರ ಕಟಾಕ್ಷಕ್ಕೆ ವಿಲೀನವಾದ ನ್ಯಾಯ, ಬಡವ ಮಗನ ಅಳಿಕೆಗೆ ಸಂಕೋಚದಿಂದಲೇ ಕಿವಿಗೊಡುವ ನಗರ ವ್ಯವಸ್ಥೆ, ಅವನ ಹೃದಯದ ಮೊರೆಗಳನ್ನು ಅನುಮಾನದಿಂದ ನೋಡುತ್ತದೆ. ಈ ಸುಳ್ಳಿನ ನಾಗರಿಕತೆ ನೇಣು ಹಾಕಿಕೊಳ್ಳಲಿ! ಧರ್ಮದ ಹೆಸರಿನಲ್ಲಿ ಆಸನ ಹಿಡಿದರೇನು? ಹೃದಯಗಳ ಹೋರಾಟ ಎದುರಿಲ್ಲದೆ ನಿಂತಿರಬಹುದು, ಆದರೆ ಒಮ್ಮೆ ಪ್ರಜ್ಞೆ ಕಣ್ತೆರೆದರೆ ದಂಡದ ಕಡಿವಾಣದ ಮುಂದೆ ರಾಜ ಸಿಂಹಾಸನವು ಜರಿಯುವುದು. ಅಂದು ಧರ್ಮಾಧಿಕಾರದ ಬಡಿತ ಕೆಳಗೆ ಜನಾಧಿಕಾರದ ಹೃದಯ ಚುರುಕಾಗಲಿದೆ. ಮೂಕಾಸ್ಥಿ ಪಂಜರಗಳ ಶಬ್ದವನ್ನು ತೂಗುವಂತೆ ಕೋಪಿಸಲಿದೆ. ಮಾತ್ರವಲ್ಲ, ಜಯಿಸಲು ಹೊರಡಲಿದೆ.